Garuda Express, an international courier service.
ಮೊಸರಿಲ್ದೆ ಊಟ ಊಟವೇ ಅಲ್ಲ. ಆರೋಗ್ಯ ದೃಷ್ಟಿಯಿಂದ ಮೊಸರು ಬಹಳ ಉಪಯೋಗಕಾರಿ. ಒಳ್ಳೆಯ ಮೊಸರು ಸಿಗೋದು ತುಂಬಾ ಕಷ್ಟ. ಆದ್ರೆ ನಿಮ್ಮ ಮನೆಯಲ್ಲಿನ ಹಿರಿಯರನ್ನ ಕೇಳ್ ನೋಡಿ, ಮೊಸರು ಇಲ್ದೆ ಎಂದಾದ್ರೂ ಊಟ ಮಾಡಿದ್ರಾ ಅಂತ. ಖಂಡಿತ ಇಲ್ಲ ಅಂತ ಹೇಳ್ತಾರೆ. ಅಂದಿನ ದಿನಗಳಲ್ಲಿ ಊಟದಲ್ಲಿ ಮೊಸರು ಇರ್ಲೇಬೇಕು. ಮೊಸರಿಲ್ದೆ ಊಟ ಮಾಡ್ತಿರ್ಲಿಲ್ಲ. ಆದ್ರೆ ಈಗ ವಾರದಲ್ಲಿ ಎಷ್ಟು ದಿನ ಮೊಸರು ತಿಂತೇವೆ? ಅಷ್ಟಕ್ಕೂ ಮೊಸರಿನೊಂದಿಗೆ ಊಟವನ್ನ ಮುಗಿಸೋದು ನೂರಾರು ವರ್ಷಗಳಿಂದ ಇರೋ ಪದ್ಧತಿ. ಮೊಸರನ್ನ ಬಳಸೋದ್ರಿಂದ ಆರೋಗ್ಯಕ್ಕೆ ಎಷ್ಟೋ ಅನುಕೂಲಗಳಿವೆ. ಪ್ರತಿದಿನ ಮೊಸರು ತಿಂದ್ರೆ ಅದರಿಂದಾಗುವ ಉಪಯೋಗಗಳು ಏನಂತ ನೋಡಿ. ಮೊಸರಿನಲ್ಲಿ calcium, vitamin D, protein, gut bacteria ಇರುತ್ತೆ. ಬೇರೆ ಆಹಾರಗಳಿಂದ ವೈಟಮಿನ್ಸ್ ಮತ್ತು ಮಿನರಲ್ಸ್ ಹೀರಿಕೊಳ್ಳಲು ದೇಹಕ್ಕೆ ಸಹಾಯ ಮಾಡುತ್ತೆ. ಮೊಸರನ್ನ ಮಜ್ಜಿಗೆ ಮಾಡಿ ಅಥವಾ ಲಸ್ಸಿ ಮಾಡಿ ಕುಡಿಯೋದ್ರಿಂದ ಹೊಟ್ಟೆಯಲ್ಲಿನ ಶಾಖ ಕಡಿಮೆಯಾಗುತ್ತೆ. ಹೊಟ್ಟೆ ನೋಯುತ್ತಿದ್ರೆ, ಅನೇಕ ಬಾರಿ ಶೌಚಾಲಯಕ್ಕೆ ಹೋಗ್ತಾ ಇದ್ರೆ ಮೊಸರಿಗೆ ಇಸಬ್ಗೋಲ್ ಹಾಕಿ ಕುಡಿಬೇಕು. ಮೊಸರಿನಲ್ಲಿ ಗಟ್ ಬ್ಯಾಕ್ಟೀರಿಯಾ ಇರೋದ್ರಿಂದ ಕ್ರಿಮಿಗಳ ಜೊತೆಗೆ ಹೋರಾಡುತ್ತೆ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಲ್ಲಿ ಇದು ಸಹಾಯ ಮಾಡುತ್ತೆ. ಈಸ್ಟ್ ಇನ್ಫೆಕ್ಷನ್ಸ್ ನಿಂದ ತೊಂದರೆ ಅನುಭವಿಸುತ್ತಿರುವ ಮಹಿಳೆಯರಿಗೆ ಇದು ಎಷ್ಟೋ ಉಪಯೋಗಕಾರಿ. ಮೊಸರಿನಲ್ಲಿ ಕ್ಯಾಲ್ಸಿಯಂ ಹೆಚ್ಚಿನ ಪ್ರಮಾಣದಲ್ಲಿ ಇರೋದ್ರಿಂದ ಮೂಳೆಗಳ ಆರೋಗ್ಯ ಹೆಚ್ಚುತ್ತೆ. ನಿಯಮಿತವಾಗಿ ಮೊಸರನ್ನ ಸೇವಿಸೋರ್ಗೆ ಕೀಲುಗಳ ನೋವು, ಹಲ್ಲು ನೋವು ಬರೋದು ತುಂಬಾ ಕಡಿಮೆ. ಮೊಸರು ಸೇವಿಸೋದ್ರಿಂದ ಹೃದಯ ಸಂಬಂಧಿ ಕಾಯಿಲೆ ಗುಣವಾಗುತ್ತೆ. ರಕ್ತದೊತ್ತಡ, ಮೂತ್ರಪಿಂಡ ಕಾಯಿಲೆಗಳನ್ನ ಹೋಗಲಾಡಿಸುವ ಶಕ್ತಿ ಮೊಸರಿಗಿದೆ. ಕೊಲೆಸ್ಟ್ರಾಲ್ ಹೆಚ್ಚಾಗೋದನ್ನ ತಡೆಯೋದಲ್ಲದೆ ಹೃದಯ ಬಡಿತವನ್ನ ನಿಯಂತ್ರಿಸುತ್ತೆ. ವೈಟಮಿನ್ ಇ, ಜಿಂಕ್, ಫಾಸ್ಫರಸ್ ಇರೋದ್ರಿಂದ ಇದು ಚರ್ಮದ ಆರೋಗ್ಯಕ್ಕೂ ಕೂಡ ಸಹಕಾರಿಯಾಗುತ್ತೆ. ಸ್ಟ್ರಾಸ್ ನಿಂದ ನೊಂದಿರೋರು ಮೊಸರನ್ನ ಸೇವಿಸಿದ್ರೆ ಉತ್ತಮ ಫಲಿತಾಂಶ ಕಾಣಬಹುದು. ತಿಳಿತಲ್ವಾ ಮೊಸರಿನಿಂದ ಆಗೋ ಉಪಯೋಗಗಳು? ಇನ್ಮೇಲೆ ದಿನಾಲೂ ಒಂದೊಪ್ಪತ್ತಾದ್ರೂ ಮೊಸರನ್ನ ಸೇವಿಸೋಕೆ ಪ್ರಯತ್ನ ಮಾಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.